ಹಾಯ್, ಹಲೋ, ನಮಸ್ತೆ, welcome back to channel. ನಾನು ನನ್ನ ಶಿಶು. ಇವತ್ತಿನ ವ್ಲಾಗ್ನಲ್ಲಿ ನನ್ನ ಫ್ರೈಡೇ ರೊಟೀನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮಾರ್ನಿಂಗ್ ರೊಟೀನ್ ಇದು. ಫ್ರೈಡೇ ಅಂದರೆ ಆ್ಯಸ್ ಯೂಶ್ವಲ್ ಎಲ್ಲರೂ ಮನೆ ಹಾಗೇ ಮನೆ ಮುಂದೆ ರಂಗೋಲಿ, ಅಂಗಳ ತೊಳೆಯೋದು, ಪೂಜೆ ಅವೆಲ್ಲ ಕಾಮನ್ ಅಲ್ವಾ. ಹಾಗೆ ನಮ್ಮ ಮನೆಯಲ್ಲೂ ಕೂಡ ಎಲ್ಲ ಅಂಗಳ ಎಲ್ಲ ತೊಳೆದಿದ್ದಾಯಿತು. ಒಂದು ಸಿಂಪಲ್ ಆದಂಥ ಒಂದು ರಂಗೋಲಿಯನ್ನು ಕೂಡ ಹಾಕಿ ಗಿಡಗಳಿಗೆಲ್ಲ ನೀರು ಹಾಕಿಬಿಡೋಣ ಅಂತ ಹಾಕ್ತಾಯಿದ್ದೆ. ಜಾಸ್ತಿ ಗಿಡ ಇಲ್ಲ, ಒಂದೆರಡು ಹೂವಿನ ಗಿಡ, ಹಾಗೆ ಇದೊಂದು ಟೊಮೆಟೊ ಇದು ಹಾಕಿದ್ದೆಲ್ಲ ತಾನಾಗೆ ಬಂದಿರೋದು, ಹಾಗಾಗಿ ಜೊತೆಗೆ ನೀರು ಹಾಕ್ತಾಯಿದ್ದೀನಿ ಅಷ್ಟೇ. ಒಂದೆರಡು ಮನಿ ಪ್ಲ್ಯಾಂಟ್ಗಳಿದ್ದಾವೆ, ತುಳಸಿ ಗಿಡ, ಆ ಥರ ಸಣ್ಣ ಸಣ್ಣ ಗಿಡಗಳನ್ನ ಇಟ್ಕೊಂಡಿದ್ದೀನಿ ಅಷ್ಟೇ. ಜೊತೆಗೆ ದೊಡ್ಡ ಪತ್ರೆ ಅಂಥ ಗಿಡಗಳಿದ್ದಾವೆ. ಇದು ನಿತ್ಯ ಪುಷ್ಪದ ಗಿಡ. ಇದನ್ನು ಹೂವೆಲ್ಲ ಯಾವುದೇ ಕಾರಣಕ್ಕೂ ತೆಗಿಯೋಕ್ಕೆ ಹೋಗಲ್ಲ ನಾನು, ಹಾಗೆ ಗಿಡದಲ್ಲೇ ಬಿಟ್ಟಿರ್ತೀನಿ. ನೋಡಲಿಕ್ಕೇ ಚೆನ್ನಾಗಿರುತ್ತೆ. ಈವ್ನಿಂಗ್ ಟೈಮಲ್ಲಿ ಮಕ್ಕಳು ಆಟ ಆಡುವಾಗ ಹಾಗೆ ಒಂದು ರೌಂಡ್ ಬರ್ತಾ ಇರ್ತಾರಲ್ವ, ಜಸ್ಟ್ ನೋಡ್ತಾ ಇರೋಕ್ಕೇ ತುಂಬ ಖುಷಿಯಾಗುತ್ತೆ. ಗಿಡ ತುಂಬ ಹೂ ಇರುತ್ತೆ ಇದರಲ್ಲಿ ಯಾವಾಗಲೂ ಅಷ್ಟೇ. ಹಾಗಾಗಿನೇ ಈ ಗಿಡಕ್ಕೆ ನಿತ್ಯ ಪುಷ್ಪದ ಗಿಡ ಅಂತ ಹೇಳ್ತಾರೆ ಅನಿಸುತ್ತೆ. ಪ್ರತಿದಿನ ಹೂ ಇರುತ್ತಲ್ವ ಅದರಲ್ಲಿ, ಹಾಗಾಗಿ. ಆ್ಯಂಡ್ ಒಂದು ದೊಡ್ಡ ಪತ್ರೆ ಇದೆ, ಆ್ಯಂಡ್ ಒಂದು ಸಣ್ಣ ನಿಂಬೆಹಣ್ಣಿನ ಗಿಡ ಕೂಡ ಬೆಳೀತಾ ಇದೆ. ನೋಡೋಣ, ಅದೆಲ್ಲ ನಾನಾಗಿ ಹಾಕಿಲ್ಲ, ತಾನಾಗೆ ಹುಟ್ಕೊಂಡಿರೋದವು. ಒಂದೆರಡು ಬೀಜ ಯಾರಾದರೂ ಬಿಸಾಕಿದರೆ ಅದರಿಂದ ಬಂದಿದೆ ಅಂತ ಅನಿಸುತ್ತೆ. ಆ್ಯಂಡ್ ಒಂದು ಮಲ್ಲಿಗೆ ಗಿಡ ಕೂಡ ಹಾಕಿದ್ದೀನಿ, ಅದು ಯಾಕೋ ಚೆನ್ನಾಗಿ ಚಿಗುರ್ತಾ ಇಲ್ಲ, ಮಣ್ಣೇನಾದರೂ ಬದಲಾಯಿಸಬೇಕೋ ಏನೋ ಗೊತ್ತಿಲ್ಲ, ನೋಡೋಣ. ಹಾಗೆ ಹೊಸಲಿಗೆಲ್ಲ ಕೂಡ ರಂಗೋಲಿ ಹಾಕಿ ಇಲ್ಲೊಂದು ಮನಿ ಪ್ಲ್ಯಾಂಟ್ನ ಕೂಡ ಇಟ್ಟಿದ್ದೀನಿ. ಇದು ಕೂಡ ಯಾಕೋ ಬಾಡ್ ಹೋಗ್ತಾ ಇದೆ. ನೀರೆಲ್ಲ ಚೆನ್ನಾಗಿ ಡೈಲಿ ಸಿಂಪಡಿಸ್ತೀನಿ, ಆದರೂ ಕೂಡ ಈ ರೀತಿ ಸಣ್ಣ ಸಣ್ಣ ಹುಳಗಳು ಬರ್ತಾ ಇದ್ದಾವೆ. ಇದಕ್ಕೆ ಮನೆ ಮದ್ದು ಏನಾದರೂ ನಿಮಗೆ ಗೊತ್ತಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ಒಬ್ಬರೇ ಯಾರೋ ಬೂದಿ ಏನೋ ಹಾಕಿದರೆ ಕಡಿಮೆ ಆಗುತ್ತೆ ಅಂತ ಅಂದರು, ಬಟ್ ನನಗೆ ಬೂದಿ ಸಿಗೋದಿಲ್ಲ ಇಲ್ಲಿ. ಬೇರೆ ಏನಾದರೂ ಮನೆ ಮದ್ದು ಗೊತ್ತಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ, ಒಮ್ಮೆ ಟ್ರೈ ಮಾಡ್ತೀನಿ ನಾನು ಕೂಡ. ಗಿಡ ತುಂಬಾ ಚೆನ್ನಾಗಿದೆ, ಬಟ್ ಆ ವೈಟ್ ವೈಟ್ ಆಗಿರೋದ್ರಿಂದಾಗಿ ಬೇಗ ಹಳದಿ ಆಗ್ತಾಯಿದೆ, ಎಲೆ ಎಲ್ಲ ಹಳದಿಯಾಗಿ ಉದುರುದ್ರಿ ಹೋಗ್ತಾ ಇದೆ. ಬೇರೆ ಇನ್ನೆರಡು ಮನಿ ಪ್ಲ್ಯಾಂಟ್ ಕೂಡ ಇದೆ, ಅವೆಲ್ಲ ಚೆನ್ನಾಗಿ ಬರ್ತಾ ಇದೆ, ಬಟ್ ಇದೊಂದು ಯಾಕೋ ಚೆನ್ನಾಗಿ ಬರ್ತಾ ಇಲ್ಲ ಇದು. ನೋಡೋಣ, ನಿಮಗೆ ಮನೆ ಮದ್ದು ಗೊತ್ತಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ, ನಾನು ಕೂಡ ಒಮ್ಮೆ ಟ್ರೈ ಮಾಡ್ತೀನಿ. ಎಲ್ಲ ಕೆಲಸ ಮುಗಿಸಿದ ನಂತರ ನಾನು ಫಸ್ಟ್ ಮನೆಯೊಳಗೆ ಹೋದ ನಂತರ ಮಾಡಬೇಕಾದ ಮೊದಲನೇ ಕೆಲಸ ಏನು ಅಂತ ಹೇಳಿದರೆ ಬಾಗಿಲಿಗೆ ಗೇಟ್ ಹಾಕಿಬಿಡಬೇಕು. ಹಾಗಿಲ್ಲದೇ ಇದ್ದರೆ ಅಂಗಳ ಪೂರ ನೀರಾಗಿರುತ್ತಲ್ವ, ಶುಭನ್ನ ಹಿಡಿಯೋಕ್ಕಾಗಲ್ಲ, ಹೋಗ್ಬಿಡ್ತಾನೆ, ಜಾರು ಬೀಳ್ತಾನೆ. ಹಾಗಾಗಿನೇ ಮನೆ ನೆಲ ಒರೆಸೋದು ಹಾಗೆ ಅಂಗಳ ತೊಳೆಯೋದು, ಇದೆರಡೂ ಕೆಲಸನೂ ಕೂಡ ಶುಭ ಮಲಗಿ ಎದ್ದೇಳೋಷ್ಟ್ರೊಳಗೆ, ಮಲಗಿರುವಾಗ ಮಾಡಿರ್ತೀನಿ. ಆ್ಯಂಡ್ ಅವ್ನು ಎದ್ದೇಳೋಷ್ಟ್ರೊಳಗೆ ಅವು ಫುಲ್ ಡ್ರೈ ಆಗಿರಬೇಕು, ಆ ರೀತಿ ಪ್ಲ್ಯಾನ್ ಮಾಡಿರ್ತೀನಿ. ಬಟ್ ಅಂಗಳ ಅಷ್ಟು ಬೇಗ ಒಣಗೋದಿಲ್ಲ, ಹಾಗಾಗಿ ಗೇಟ್ ಹಾಕ್ಬಿಡ್ತೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ದೋಸೆನ ಪ್ಲ್ಯಾನ್ ಮಾಡಿದ್ದೆ. ನೆಂಚ್ಕೊಳ್ಳಿಕ್ಕೆ ಇದಕ್ಕೆ ಅವರೆಕಾಳು ಸಾರು, ಮಸಾಲೆ ಎಲ್ಲ ಹಾಕಿ ಅವರೆಕಾಳು ಸಾರು ಮಾಡಿದ್ದೆ. ಶಿಶಿರನ್ಗೆ ಬಾಕ್ಸಿಗೂ ಕಳಿಸ್ಬೇಕಿತ್ತು, ಹಾಗಾಗಿ.
ದೋಸೆನ ಅವನಿಗೂ ಕೂಡ ತಿನ್ನಿಸಿ, ಶುಭನ್ಗೂ ತಿನ್ನಿಸಿ, ನಂತರ ಅವನಿಗೆ ಬಾಕ್ಸಿಗೆ ಹಾಕಿ ಸ್ಕೂಲಿಗೆ ಕಳಿಸೋ ತನಕ ನನಗೆ ಬೇರೆ ಯಾವುದೇ ಕೆಲಸ ಕೂಡ ಮನೇಲಿ ಆಗಿರಲ್ಲ. ಮಗುಗೆ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ಕಳಿಸೋಷ್ಟ್ರೊಳಗೆ ಬ್ರೇಕ್ಫಾಸ್ಟ್ ಒಂದು ಮುಗಿಸಿರ್ತೀನಿ ಅಷ್ಟೇ. ಅಂಗಳ ಒಂದು ತೊಳೆದಾಗಿರುತ್ತೆ. ಅಂಗಳ ಕೂಡ ವೀಕ್ಲಿ ಟ್ವೈಸ್ ತೊಳ್ಕೊಳ್ತೀನಿ ಅಷ್ಟೇ. ಮಾಮೂಲಿ ಡೇಸಲ್ಲಾದರೆ ಜಸ್ಟ್ ಗುಡಿಸಿ ಬಿಟ್ಬಿಡ್ತೀನಿ. ತುಂಬ ದೊಡ್ಡದಾಗಿರೋದ್ರಿಂದ ಅದೇ 1 ಅವರ್ ಕೆಲಸ ಆಗುತ್ತೆ ನನಗೆ. ಹಾಗಾಗಿ ಶಿಶಿರನ್ಗೆ ಬಾಕ್ಸಿಗೆಲ್ಲ ಕೂಡ ತುಂಬಿದ್ದಾಯಿತು. ನಂತರ ಅವನಿಗೆ ಸ್ನ್ಯಾಕ್ಸ್ಗೆ ಇಲ್ಲಿ ವೆಜಿಟೇಬಲ್ಸ್ ಅವೆಲ್ಲ ಹಾಕಿ ನಗೆಟ್ಸ್ ಥರ ಮಾಡಿದ್ದೆ. ನೆಂಚ್ಕೊಳ್ಳಿಕ್ಕೆ ಅದಕ್ಕೊಂದು ಸ್ವಲ್ಪ ಕೆಚಪ್ ಹಾಗೂ ಡ್ರೈ ಫ್ರೂಟ್ಸನ್ನು ಇಟ್ಟಿದ್ದೆ. ಒಂದು ವೇಳೆ ದೋಸೆ ಡ್ರೈ ಆಗಿದ್ದರೆ ಅವನಿಗೆ ಫೀಲಿಂಗ್ ಆಗಿರಲಿ ಅಂತ ಹೇಳಿ ಈ ಸ್ನ್ಯಾಕ್ಸನ್ನು ಹಾಕಿದ್ದೆ ಅವನಿಗೆ. ಇಲ್ಲದಿದ್ದರೆ ಸ್ನ್ಯಾಕ್ಸನ್ನು ಸಿಂಪಲ್ಲಾಗಿ ಮುಗಿಸ್ತಾ ಇದ್ದೆ, ಬಾಳೆಹಣ್ಣು ಆ ರೀತಿ ಏನಾದ್ರು ಕೊಟ್ಬಿಡ್ತಾ ಇದ್ದೆ. ಮಕ್ಕಳದ್ದೆಲ್ಲ ಬ್ರೇಕ್ಫಾಸ್ಟ್ ಮುಗಿಸಿ ಅವನನ್ನು ಸ್ಕೂಲಿಗೆ ಕಳಿಸಿದ್ದಾಯಿತು. ನಂತರ ಈಗ ಶುಭನ್ನ ಮಲಗಿಸ್ಬೇಕು. ಅದಕ್ಕೆ ಮುಂಚೆ ಅವನಿಗೆ ಸ್ವಲ್ಪ ಕೋಲ್ಡ್ ಆಗಿತ್ತು, ಹಾಗಾಗಿ ಸಿರಪ್ ಹಾಕ್ಬಿಟ್ರೆ ಚೆನ್ನಾಗಿ ನಿದ್ದೆ ಮಾಡ್ಕೊಳ್ತಾನೆ ಅಂತ ಹೇಳಿ ಸಿರಪ್ಗೆ ರೆಡಿ ಮಾಡ್ತಾಯಿದ್ದೆ. ಸಿರಪ್ ಕೂಡ ಗೊತ್ತಾದರೆ ಹತ್ತಿರ ಬರೋದೇ ಇಲ್ಲ ಅವನು. ಕೆಲವೊಂದು ಸಲ ಇಷ್ಟಪಟ್ಟಾಗ ಕುಡಿತಾನೆ, ಕೆಲವೊಂದು ಸಲ ತುಂಬ ಹಠ ಮಾಡ್ತಾನೆ. ಅವರಣ್ಣ ಇದ್ದಾಗ ಅವನಿಗೆ ಸಿರಪ್ ಹಾಕೋದು ನೋಡಿದರೆ ಜೊತೆಗೆ ಇವನಿಗೂ ಕುಡಿಸ್ಬಿಟ್ರೆ ಕುಡಿದ್ಬಿಡ್ತಾನೆ. ಅವರಣ್ಣ ಹೇಳಿದಾಗ ಕುಡಿದ್ಬಿಡ್ತಾನೆ. ಅವನು ಇಲ್ಲದೆ ಇದ್ದಾಗ ಸ್ವಲ್ಪ ಇರುಸು ಮುರುಸಾಗಿರುತ್ತೆ ಅವನಿಗೆ. ಹಾಗಾಗಿ ಒಂದು ಸ್ವಲ್ಪ ಫೋರ್ಸ್ ಮಾಡಿನೇ ಕುಡಿಸ್ದೆ ಇವತ್ತು. ಎಕ್ಸ್ಪ್ರೆಷನ್ ನೋಡಿ, ಮುಖದ ಎಕ್ಸ್ಪ್ರೆಷನ್ನೇ ಆಹಾ ಕಹಿಯಾಗಿದೆ ಅಂತೆ.
ಮಲಗುವಾಗ ಅವನಿಗೆ ಈ ಗಾಡಿ ಬೇಕು. ತುಂಗ್ಲವ. ಬಾಯ್ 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 ಬಾಯ್. ಟಾಟನಾ? ಮಲ್ಗಣ ಬಾ.
ಸಿರಪ್ ಎಲ್ಲ ಹಾಕಿ ನಂತರ ಅವನಿಗೆ ಶೀತಕ್ಕೆ ಅಂತಲೇ ಒಂದು ಮನೆ ಮದ್ದು ಆಯಿಲ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಅಪ್ಲೈ ಮಾಡಿಬಿಡ್ತೀನಿ. ಅದನ್ನು ಆ ಮನೆ ಮದ್ದು ಏನು ಅನ್ನೋದನ್ನು ನಮ್ಮ ಚಾನಲಲ್ಲಿ ಆಲ್ರೆಡಿ ಶೇರ್ ಮಾಡಿದ್ದೀವಿ. ನಾನು ಲಿಂಕನ್ನು ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ, ಚೆಕ್ ಮಾಡ್ಕೊಳ್ಳಿ ನೀವು. ಇದಿಷ್ಟು ಮಕ್ಕಳದ್ದಾದರೆ ನೆಕ್ಸ್ಟು ಕ್ಲೀನಿಂಗ್ ರೊಟೀನ್, ಜೊತೆಗೆ ಅದಾದಮೇಲೆ ಅಡುಗೆ, ಹೀಗೆ ರೊಟೀನ್ ಒಂದಾದಮೇಲೆ ಒಂದು ಇದ್ದೇ ಇರುತ್ತೆ. ಮನೆಯಲ್ಲಿ ಮಕ್ಕಳಿರೋದ್ರಿಂದಾಗಿ ಕೆಲಸ ಒಂದಾದಮೇಲೆ ಒಂದು ರೆಡಿಯಾಗಿರುತ್ತೆ. ಹಾಗಾಗಿ ಪಟ ಪಟ ಮಾಡ್ಕೊಳ್ತಾ ಹೋದರೆ ನಮಗೂ ಸ್ವಲ್ಪ ನಮ್ಮ ಮೀ ಟೈಮ್ಗೂ ಕೂಡ ಸ್ವಲ್ಪ ಟೈಮ್ ಸಿಗುತ್ತೆ. ಅದಾದ ನಂತರ ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಕಿಚನ್ನೆಲ್ಲ ಹಾಗೆ ಬಿಟ್ಟಿರ್ತೀನಿ. ಶಿಶಿರ ಸ್ಕೂಲಿಗೆ ಹೋದ್ಮೇಲೆ ಏನೂ ಕ್ಲೀನ್ ಮಾಡಿರಲ್ಲ. ನಂತರ ಶುಭಂಗೆ ತಿನ್ನಿಸೋದು, ಹಾಗಾಗಿ ಅಲ್ಲಿ ಹೋಗಿಬಿಟ್ರೆ ನಂತರ ಕಿಚನ್ ಹಾಗೆ ಬಿದ್ದಿರುತ್ತೆ. ಈಗ ಶುಭ ಮಲಗಿ ಆದಮೇಲೆ ಈಗ ನನ್ನ ಅಡುಗೆ ಮನೆಯನ್ನೆಲ್ಲ ನಾನು ಕ್ಲೀನ್ ಮಾಡ್ಕೊಳ್ಬೇಕು. ಎವ್ರಿ ಡೇ ಇದನ್ನು ಕ್ಲೀನ್ ಮಾಡ್ತಾನೆ ಇರ್ತೀನಿ. ಹಾಗೆ ಜಿಡ್ಡು ಬಿಟ್ಟರೆ ನನಗೆ ಅಡುಗೆ ಮಾಡ್ಲಿಕ್ಕೆ ಸಮಾಧಾನ ಆಗೋದಿಲ್ಲ. ಸ್ವಲ್ಪ ಜಿಡ್ಡಿದ್ರೂ ಕೂಡ ಏನೋ ಇದೆಯಲ್ಲ ಏನೋ ಇದೆಯಲ್ಲ ಅಂತ ಕಣ್ಣು ಅಲ್ಲಿಗೆ ಹೋಗ್ತಿರುತ್ತೆ ನನಗೆ. ಹಾಗಾಗಿ ಅಡುಗೆ ಮನೇಲಿ ಯಾವುದೇ ಕೊಳೆ ಇದ್ದರೂ ಜಿಡ್ಡಿದ್ರು ಫಸ್ಟ್ ಎವ್ರಿ ಡೇ ಈ ಒಂದು ರೊಟೀನ್ ಇದ್ದೇ ಇರುತ್ತೆ. ಇದನ್ನೊಂದು ಕಂಪ್ಲೀಟ್ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಕೆಲಸ ಅನ್ನಿಸ್ಬೋದು, ಬಟ್ ಇದಾದರೆ ಸ್ವಲ್ಪ ಸಮಾಧಾನ ಅನಿಸುತ್ತೆ. ಅಡುಗೆ ಮಾಡುವಾಗಲೂ ಸ್ವಲ್ಪ ನನಗೆ ಪಾಸಿಟಿವ್ ಅನಿಸುತ್ತೆ, ಬೇಗ ಬೇಗ ಮಾಡಿಬಿಡ್ತೀನಿ. ಹಾಗಾಗಿ ಇದೊಂದು ರೊಟೀನ್ ಡೈಲಿ ಇರುತ್ತೆ.
ಎವ್ರಿಡೇ ಮಾಡೋದ್ರಿಂದಾಗಿ ತುಂಬ ಫೋರ್ಸಾಗಿ ನಾನು ತಿಕ್ಕಬೇಕಾಗಿಲ್ಲ, ಜಸ್ಟ್ ಹಾಗೆ ಮೇಲ್ಮೇಲೆ ಉಜ್ಜಿದ್ರೂ ಸಾಕಾಗುತ್ತೆ. ಜಸ್ಟ್ ಒಂದು ರೌಂಡ್ ಪೂರ್ತಿದ್ದು ಅಲ್ಲಿರೋ ಕಸನೆಲ್ಲ ತಳ್ಕೊಂಡ್ಬಿಡ್ತೀನಿ. ನಂತರ ನೀರನ್ನು ಸ್ಪ್ರೆಡ್ ಮಾಡಿ ಆ್ಯಸ್ ಯೂಶ್ವಲ್ ಕಿಚನ್ ಕ್ಲೀನರ್ ಬರುತ್ತಲ್ವ, ಅದನ್ನು ಕೂಡ ಸ್ಪ್ರೆಡ್ ಮಾಡಿ ಸ್ಕ್ರಬ್ ಮಾಡ್ಕೊಳ್ತೀನಿ. ಸಿಂಪಲ್ಲಾಗಿ ಮೇಲ್ಮೇಲೆ ಸ್ಕ್ರಬ್ ಮಾಡ್ಕೊಳ್ತೀನಿ. ಅಷ್ಟು ಗಲೀಜಾಗಿರೋಲ್ಲ ಎವ್ರಿಡೇ ಕ್ಲೀನ್ ಮಾಡೋದ್ರಿಂದಾಗಿ. ಹಾಗಾಗಿ ಒಂದು ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಂಡ್ಬಿಟ್ರೆ ಅಡುಗೆ ಮನೆ ಕ್ಲೀನಾಗಿರುತ್ತೆ. ನಂತರ ನಾನು ಕುಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬೋದು. ಇದಿಷ್ಟು ಕ್ಲೀನಿಂಗ್ ಆದ ನಂತರ ಇದನ್ನು ಹಾಗೆ ಡ್ರೈ ಆಗಲಿಕ್ಕೆ ಬಿಟ್ಬಿಡ್ತೀನಿ. ಅಷ್ಟರೊಳಗೆ ಸ್ವಲ್ಪ ತೊಳೆದಿರುವಂಥ ಪಾತ್ರೆ ಇರುತ್ತೆ, ಅದನ್ನು ಕೂಡ ಜೊತೆಗೆ ಜೋಡಿಸ್ಕೊಂಡ್ಬಿಡ್ತೀನಿ. ಪಾತ್ರೆಯನ್ನು ಬೆಳಗ್ಗೆನೇ ತೊಳೆದಿರ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳು ಎದ್ದೇಳೋಷ್ಟ್ರೊಳಗೆ ಪಾತ್ರೆ ಆಗಿರುತ್ತೆ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಆಗಿರುತ್ತೆ. ಆ್ಯಂಡ್ ಇವತ್ತು ಅಂಗಳ ತೊಳೆದಿದ್ದು ಕೂಡ ಆಯಿತು. ಇದಿಷ್ಟು ಕೆಲಸ ಆಯಿತು. ಇನ್ನೂ ಕೆಲವೊಂದಷ್ಟು ಕೆಲಸಗಳು ಇದ್ದಾವೆ. ಅಡುಗೆ ಆಗಬೇಕು, ಮನೆ ಗುಡಿಸು ಒರೆಸೋದು ಅವೆಲ್ಲ ಕೂಡ ಆಗಬೇಕು. ಒನ್ ಬೈ ಒನ್ ಮಾಡ್ಕೊಳ್ತಾ ಹೋದಾಗ ಮಕ್ಕಳು ಎದ್ದಂಗೆ ಮಕ್ಕಳ ಕೆಲಸಗಳು ಮಾಡೋದಕ್ಕೆ ಸರಿ ಹೋಗುತ್ತೆ. ನಂತರ ಪಾತ್ರೆನ ಕೂಡ ಒನ್ ಬೈ ಒನ್ ಜೋಡಿಸ್ಕೊಂಡ್ಬಿಡ್ತೀನಿ. ಬೆಳಗ್ಗೆನೇ ತೊಳೆದಿರ್ತೀನಿ, ಹಾಗಾಗಿ ನೀರೆಲ್ಲ ಇಳಿದೋಗಿರುತ್ತೆ. ಈಗಲೇ ಜೋಡಿಸ್ಕೊಂಡ್ಬಿಟ್ರೆ ಅಡುಗೆ ಮಾಡುವಾಗ ಎಲ್ಲೆಲ್ಲಿದೆ ಅಂತ ಹುಡ್ಕೋ ಫಜೀತಿ ಇರೋದಿಲ್ಲ, ಯಾವ್ದ್ಯಾವ್ದು ಎಲ್ಲೆಲ್ಲಿ ಇಟ್ಟಿರ್ತೀನಿ ಅಂತ ಗೊತ್ತಾಗಿರುತ್ತಲ್ವ. ಹಾಗಾಗಿ ಪಾತ್ರೆನೆಲ್ಲ ಜೋಡಿಸಿದ್ದಾದ ನಂತರ ಇನ್ನೂ ಮನೆ ನೆಲ ಒರೆಸ್ಬೇಕು. ಶುಭ ಎದ್ದೇಳೋಷ್ಟ್ರೊಳಗೆ ಅದನ್ನು ಮುಗಿಸ್ಬೇಕು ಆ್ಯಂಡ್ ನಾನು ಫ್ರೆಶ್ ಅಪ್ ಆಗಬೇಕು. ಆ ಎರಡು ಕೆಲಸನ ಶುಭ ಎದ್ದೇಳೋಷ್ಟ್ರೊಳಗೆ ಮುಗಿಸ್ದೆ ಅಂದರೆ ಅಡುಗೆ ಕೆಲಸ ಬೇಕಿದ್ದರೆ ಅವನನ್ನು ಜೊತೆಗೆ ಇಟ್ಕೊಂಡು ಅವನ ಕೈಗೂ ಒಂದೆರಡು ಪಾತ್ರೆಗಳನ್ನ ಕೊಟ್ಟು ಅಡುಗೆ ಮಾಡ್ಕೊಳ್ತೀನಿ, ತೊಂದರೆ ಇಲ್ಲ. ಈಗ ಮನೆಯೂ ಕೂಡ ನೀಟಾಗಿ ಒರೆಸ್ಕೊಳ್ಳೋಣ ಅಂತ ಹೇಳಿ ಡೆಟಾಲ್ ಲಿಕ್ವಿಡನ್ನು ಹಾಕಿನೇ ನೆಲ ಒರೆಸೋದು ಯಾವಾಗಲೂ ಅಷ್ಟೇ, ಅದೊಂದು ಅಭ್ಯಾಸ ಆಗೋಗಿದೆ. ಮನೇಲಿ ಮಕ್ಕಳಿರೋದ್ರಿಂದಾಗಿ ಶಿಶಿರ ಚಿಕ್ಕವನ್ ಮಗು ಇದ್ದಾಗಿಂದ ಕೂಡ ಡೆಟಾಲನ್ನೇ ಯೂಸ್ ಮಾಡೋದು. ಬೇರೆ ಎಷ್ಟೇ ನನಗೆ ಫ್ರೆಶ್ನೆಸ್ಸು ಆ್ಯಂಡ್ ಕ್ಲೀನಿಂಗ್ ಅಂತ ಹೇಳಿ ಎಷ್ಟು ಮೆಟೀರಿಯಲ್ಗಳು ಬಂದರೂ ಕೂಡ ನನಗೆ ಡೆಟಾಲ್ ಸ್ಯಾಟಿಸ್ಫ್ಯಾಕ್ಷನ್ ಆದ ಹಾಗೆ ಬೇರೆ ಯಾವುದು ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಹಾಗಾಗಿ ಡೆಟಾಲ್ನೇ ಹಾಕಿ ನೆಲ ಒರೆಸೋದು ಯಾವಾಗಲೂ ಅಷ್ಟೇ. ಕಂಪ್ಲೀಟ್ ಕ್ಲೀನಾಗಿದೆ ಅಂತ ನನಗನ್ಸುತ್ತೆ. ಮಕ್ಕಳು ಆಟ ಆಡ್ತಾ ಇರ್ತಾರಲ್ವ, ಬಾಲ್ ಇರ್ಬೋದು, ಆ ಮಕ್ಕಳ ಟಾಯ್ಸ್ ಇರ್ಬೋದು, ಬಾಯಿಗೆ ಹಾಕ್ತಾ ಇರ್ತಾರೆ. ಹಾಗಾಗಿ ಡೆಟಾಲ್ ನನಗೆ ಸಮಾಧಾನ ಅನಿಸುತ್ತೆ. ಹಾಗಾಗಿ ಯಾವಾಗಲೂ ಅದನ್ನೇ ಹಾಕಿ ನೆಲವನ್ನು ಕಂಪ್ಲೀಟಾಗಿ ಒರೆಸ್ಬಿಡ್ತೀನಿ. ಅಂತ ಸಣ್ಣ ಸಣ್ಣ ಸೌಂಡಿಗೆಲ್ಲ ಶುಭ ಎದ್ದೇಳಲ್ಲ, ಚೆನ್ನಾಗಿ ಮಲ್ಕೊಳ್ತಾನೆ. ಮಾರ್ನಿಂಗ್ ಟೈಮಲ್ಲಿ ಚೆನ್ನಾಗಿ ಸ್ನಾನ ಆಗಿರುತ್ತಲ್ವ, ಹಾಗಾಗಿ ಅಷ್ಟು ಬೇಗ ಏಳಲ್ಲ. ನಾನು ಫ್ರೆಶ್ ಅಪ್ ಆಗಿ ಬರೋಷ್ಟರಲ್ಲಿ ಈ ರೀತಿ ಎದ್ದಿದ್ದಾರೆ ಸಾಹೇಬರು. ನೋಡಿ, ಎದ್ದರೆ ಸೀದಾ ಹಿಂಗಿಣಕಿ ನೋಡೋದೆ. ನಾನು ನೋಡಲಿಲ್ಲ ಅಂದರೆ ಅವನೇ ಇಳಿಯೋಕ್ಕೂ ಕೂಡ ಟ್ರೈ ಮಾಡ್ತಾನೆ. ನಾನು ಫ್ರೆಶ್ ಅಪ್ ಆಗಿ ಬಂದಾಯಿತು. ನೋಡಿ, ಹೀಗೆ ಇಳಿದ್ಬಿಡ್ತಾನೆ. ಬಂದೆ ನಾನು ಅಷ್ಟರಲ್ಲಿ ಸಾಹೇಬರು ಓಡ್ತಾ ಇದ್ದಾರೆ. ಎಲ್ಲಿಗೆ ಅಂತ ಕೇಳ್ತೀರಾ? ಕಸದ ಗಾಡಿಗೆ. ಗಾರ್ಬೇಜ್ ಟ್ರಕ್ಕಿನ ಸೌಂಡ್ ಕೇಳಿ ಎದ್ದಿರೋದು ಅವ್ರೀಗ. ಕಸದ ಗಾಡಿ ಬಂದಿದೆಯಂತೆ, ನಾನು ಕಸ ಹಾಕಬೇಕಂತೆ, ಅದಷ್ಟೇ. ಎಲ್ಲಿದ್ದರೂ ಕಸದ ಗಾಡಿಗೆ ಸೌಂಡ್ ಅವನಿಗೆ ಕೇಳಿಸ್ಬಿಡುತ್ತೆ. ಗಾರ್ಬೇಜ್ ಗಾರ್ಬೇಜ್ ಅಂದ್ಕೊಂಡು ನನಗಿಂತ ಫಸ್ಟು ಅಲರ್ಟ್ ಆಗಿರ್ತಾನೆ ಅವನು. ಕಸ ಎಲ್ಲ ಹಾಕಿದ್ದಾದ ನಂತರ ಅಡುಗೆ ಕೆಲಸನೆಲ್ಲ ನಾನು ಮುಂದಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಲಿಂಕನ್ನು ಚೆಕ್ ಮಾಡಿ. ಮನೆ ಮದ್ದನ್ನು ಶೇರ್ ಮಾಡಿದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮತ್ತೊಂದು ವ್ಲಾಗ್ನಲ್ಲಿ. ಬಾಯ್.